Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷ ಹೇಗೆ ನಮ್ಮ ದೈನಂದಿನ ಬದುಕಿನಲ್ಲಿ ನಮ್ಮ ಅಜ್ಜಂದೋ ಅಜ್ಜಿದೋ ಅಥವಾ ತಂದೆದೋ ತಾಯಿದೋ ಹೇಗೆ ಶ್ರಾದ್ದ ಕರ್ಮವನ್ನ ಆಚರಿಸಿ ಆ ದಿನ ಅವರು ಬಿಟ್ಟು ಹೋದಂತ ನೆನಪುಗಳನ್ನ ನಾವು ಮೆಲುಕು ಹಾಕುತ್ತೇವೋ, ಹಾಗೆ ಈ ಒಂದು ಸ್ವತಂತ್ರ ದಿನಾಚರಣೆಯಂದು ಸ್ವತಂತ್ರಕ್ಕಾಗಿ ಬಲಿದಾನ ಅರ್ಪಿಸಿದ ಲಕ್ಷ ಲಕ್ಷ ಮಂದಿಯ ಒಬ್ಬೊಬ್ಬರದು ಹೆಸರಿಟ್ಟು ನೆನಪಿಸ್ಕೊಳ್ಳಕ್ ಆಗದೇ ಇದ್ರು ಕೂಡ ಅವರ ಹಿಂದೆ ಇದ್ದ ಪ್ರಮುಖ ನಾಯಕರನ್ನ ನೆನಪಿಸಿಕೊಂಡ್ರೆ ಅವರಿಗೂ ಕೂಡ ಅದು ಸಲ್ಲುತ್ತೆ ಅಂತ ಹೇಳ್ತಾ ಈ ಒಂದು ನೆನಪಿಸಿಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ ಕೂಡ ಹೌದು. ಹೀಗಾಗಿ ನಾನು ನಿಮ್ಮ ಮುಂದೆ ವೀರ ಸಾವರ್ಕರ್ನ ಕುರಿತಾಗಿ ಒಂದು ನಾಲ್ಕು ಮಾತನ್ನ ವಿದ್ಯಾರ್ಥಿ ಸಮೂಹಕ್ಕೆ ತಿಳಿಸುವ ಅಂತ ಹೇಳಿ ನಿಮ್ಮ ಮುಂದೆ ಕೂತಿದ್ದೇನೆ. ವೀರ ವಿನಾಯಕ ದಾಮೋದರ ಸಾವರ್ಕರ್ ಅವರು ತಮ್ಮ ಇಡೀ ಜೀವಮಾನವನ್ನ, ಸಂಪೂರ್ಣ ಜೀವಮಾನವನ್ನ ಭಾರತದ ಸ್ವಾತಂತ್ರ್ಯಕ್ಕಾಗಿ ಮುಡುಪಿಟ್ಟ ಮಹಾನ್ ವಾಗ್ಮಿ, ಹಲವಾರು ವಿಚಾರಗಳನ್ನ ನಿರರ್ಗಳವಾಗಿ ಬರೆಯುವಂತಕ್ಕಂಥ ಲೇಖಕ, ಸಮಾಜಶಾಸ್ತ್ರಜ್ಞ, ವಾಗ್ಮಿ, ಸಮಾಜಶಾಸ್ತ್ರಜ್ಞ, ರಾಜಕೀಯ ನೇತಾರ ಹಾಗೂ ಸಮಾಜ ಸೇವಕ ಹಾಗೂ ತತ್ವಜ್ಞಾನಿಯು ಕೂಡ ಹೌದು. ಇಂಥ ಮಹಾನ್ ರಾಜಕೀಯ ನೇತಾರವನ್ನ, ಮಹಾನ್ ರಾಷ್ಟ್ರ ನಾಯಕನನ್ನ ನಾವು ನೆನೆಯೋದು ನಮ್ಮ ಒಂದು ಆದ್ಯ ಕರ್ತವ್ಯ, ರಾಷ್ಟ್ರೀಯ ಐಕ್ಯತೆಯಿಂದ ಆದ್ಯ ಕರ್ತವ್ಯ ಹೌದು. ಇವರು ವೀರ ಸಾವರ್ಕರ್ ಅವರು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಒಂದು ಪುಟ್ಟ ಗ್ರಾಮದಲ್ಲಿ 1888ರ ಮೇ 28ನೇ ತಾರೀಕಿನಂದು ದಾಮೋದರ ಪಂತ್ ಸಾವರ್ಕರ್ ಮತ್ತು ರಾಧಾಬಾಯಿ ಎಂಬ ದಂಪತಿಯ ಸುಪುತ್ರರಾಗಿ ಜನಿಸಿದವರು. ಇವರು ಹುಟ್ಟಿದ ಪರಿಸ್ಥಿತಿ ಹೇಗಿತ್ತು ಅಂತಂದ್ರೆ, ಸ್ವತಂತ್ರದ ಕಾವು ಬಹಳ ಇತ್ತು, ಎಲ್ಲೂ ಕೂಡ ಶಾಂತಿ ನೆಮ್ಮದಿ ಅನ್ನೋದು ನೆನೆಸಿರ್ಲಿಲ್ಲ. ಅವತ್ತಿನ ಕಾಲಘಟ್ಟದಲ್ಲಿ ಪುಟ್ಟ ಬಾಲಕಿದ್ದಾಗ ಸಾವರ್ಕರ್ಗೆ ಈ ಒಂದು ಸ್ವಾತಂತ್ರ್ಯದ ಕಿಚ್ಚು, ತಮ್ಮ ಒಂದು ಅವರ ನೋಡಿದ ಸ್ವಾತಂತ್ರ್ಯದ ಕಿಚ್ಚು ತಾವು ಕೂಡ ಸ್ವಾತಂತ್ರ್ಯ ಆಂದೋಲನದಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸಿತು. ಅದರಲ್ಲೂ ಅವರಿಗೆ ಸಾಕಷ್ಟು ಸ್ಫೂರ್ತಿ ಕೊಟ್ಟಿದ್ದು ಅಂತಂದ್ರೆ ಚಾಪೇಕರ್ ಸಹೋದರರ ಬಲಿದಾನ. ಅಲ್ಲಿಂದ ನಂತರ ಅವರು ಪುಟ್ಟ ಬಾಲಕನಾಗಿದ್ದುಕೊಂಡೇ ಲೇಖನಗಳ ಮುಖಾಂತರ, ತಮ್ಮ ಕವಿತೆಗಳ ಮುಖಾಂತರ ಸ್ವಾತಂತ್ರ್ಯದ ಕಿಚ್ಚನ್ನು, ಕಾವನ್ನು ಕೂಡ ಇವರು ಕೂಡ ಅದನ್ನು ಮೈಗೂಡಿಸಿಕೊಂಡು ಸ್ವಾತಂತ್ರ್ಯಕ್ಕೆ ಪಣ ತೊಟ್ಟಂತ ವ್ಯಕ್ತಿ ಕೂಡ ಆಗ್ತಾರೆ. ನಂತರ ಎಷ್ಟು ಮಟ್ಟಿಗೆ ಬೆಳೆದು ಹೋಗ್ತಾರೆ ಅಂತಂದ್ರೆ, ಎಷ್ಟು ಮಟ್ಟಿಗೆ ಇವರ ವಿಚಾರ ಲಹರಿ ಇತ್ತು ಅಂತಂದ್ರೆ, ಸ್ವಾತಂತ್ರ್ಯ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಮಂದಗಾಮಿಗಳಿಂದ ಲಭಿಸುವುದಿಲ್ಲ, ಏನಿದ್ರು ತೀವ್ರಗಾಮಿಗಳಾಗಬೇಕು ಅಂತಂದ್ರೆ ಕ್ರಾಂತಿಕಾರಿಯೇ ಇದಕ್ಕೆ ತಕ್ಕ ಉತ್ತರ ಅಂತ ಹೇಳಿ ಪ್ರತಿಪಾದಿಸಿದ ಮಹಾನ್ ನೇತಾರರಲ್ಲಿ ಕೂಡ ಇವರು ಕೂಡ ಒಬ್ರು.
ನಮ್ಮ ಇವತ್ತಿನ ಈ ಒಂದು ಕಾಲಘಟ್ಟದಲ್ಲಿ ಹೇಗೆ ಆಗೋಗಿದೆ ಅಂತಂದ್ರೆ, ಸ್ವಾತಂತ್ರ್ಯ ಬಂದಿದ್ದು ಅಂದ್ರೆ ಅದು ಗಾಂಧಿ, ನೆಹರು ಅಂತ ಮುಂತಾದ ಗಾಂಧಿ ಪರಿವಾರದಿಂದನೇ ಸ್ವಾತಂತ್ರ್ಯ ಲಭಿಸ್ತು, ಅಹಿಂಸಾ ಮಾರ್ಗದಿಂದನೇ ಸ್ವಾತಂತ್ರ್ಯ ಲಭಿಸ್ತು, ತೀವ್ರಗಾಮಿಗಳಿಂದ, ಸಿಡಿದೆದ್ದ ನಾಯಕರುಗಳಿಂದ ಅಲ್ಲ ಅನ್ನೋದು ಒಂದು ರೀತಿಯ ಅರ್ಧ ಮಿಥ್ಯ, ಅರ್ಧ ಸತ್ಯವನ್ನ ಹೇಳಿ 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 ನಮ್ಮ ಕಿವಿಗೆ ತುಂಬಿ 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 ಪೂರ್ಣ ಸತ್ಯ ಮರೆಮಾಚಿ ಬಿಟ್ಟಿದ್ದಾರೆ. ಇವರ ಪ್ರಕಾರ ನೆಹರೂಯಿಸಂ ಇಂದನೇ ನಮಗೆ ಪೂರ್ಣ ಸ್ವಾತಂತ್ರ್ಯ ಲಭಿಸಿತು ಅಂತ ಏನು ಕತೆ ಕಟ್ಟಿ ನಮ್ಮ ಸ್ವತಂತ್ರ ನಂತರದಲ್ಲಿ ಅದು ಪಠ್ಯ ಪುಸ್ತಕದಲ್ಲೂ ಬರದೇ ಇರೋ ಹಾಗೆ ತಡೀತಿದ್ರು. ಹೇಗೆ ಅವರ ಸಾವರ್ಕರನ್ನೇ ಹೆಸರನ್ನೇ ಅಳಿಸಿ ಹಾಕಿದ್ರು. ಸಾವರ್ಕರ್ ಅಂದಾಕ್ಷಣ ಇವತ್ತಿಗೂ ಕೂಡ ಮೈಯಲ್ಲೇ ರೋಮಾಂಚನಕಾರಿಯಾಗುತ್ತೆ. ಇಲ್ಲಿ ಈ ಒಂದನ್ನ ಆಮೇಲೆ ನಾನು ಮಾತನಾಡ್ತೇನೆ. ಸಾವರ್ಕರ್ ಅವರು ಎಷ್ಟು ಮಟ್ಟಿಗೆ ಸಿಂಹ ಸ್ವಪ್ನರಾಗಿದ್ರು ಅಂತಂದ್ರೆ, ಕೇವಲ ಬ್ರಿಟಿಷರಿಗೂ ಮಾತ್ರ ಅಲ್ಲ, ನಮ್ಮ ಭಾರತದಲ್ಲಿದ್ದ ರಾಷ್ಟ್ರೀಯ ನಾಯಕರಾದಂತ ಅಂಥವ್ರಿಗೂ ಕೂಡ ಅವರು ನಡುಕ ಹುಟ್ಟಿಸಿದ್ರು. ಅಷ್ಟಿಷ್ಟು ನಡುಕ ಅಲ್ಲ, ತಮ್ಮ ಒಂದು ಕೃತಿ, ಅವರು ಬರೆದಂತ ಒಂದು ಕೃತಿ ಅದು ಬಿಡುಗಡೆಗೆ ಮುನ್ನವೇ ಎರಡು ರಾಷ್ಟ್ರಗಳಲ್ಲಿ ಅದು ನಿಷೇಧಕ್ಕೆ ಒಳಪಡ್ತು ಅಂತಂದ್ರೆ ಅವರ ಲೇಖನಕ್ಕಿದ್ದ ಸಾಮರ್ಥ್ಯ ಎಷ್ಟಿರ್ಬೋದು ಅನ್ನೋದು ಅಲ್ಲೇ ತೋರ್ಸುತ್ತೆ. ಎಷ್ಟು ಮಟ್ಟಿಗೆ ಅವರು ಕಿಚ್ಚನ್ನ ಎಬ್ಬಿಸಿರ್ಬೋದು ಅನ್ನೋದು ನಮ್ಗೆ ಅಲ್ಲೇ ಮನದಟ್ಟಾಗುತ್ತೆ. ಇವರನ್ನ ಬ್ರಿಟನ್ ಸರ್ಕಾರ ಇವರನ್ನ ಸಾವರ್ಕರ್ನ ಹಿಡಿದು ಕೊಟ್ಟಲ್ಲಿ ನಾವು ಬಹುಮಾನ ಕೂಡ ಕೊಡ್ತೀವಿ ಅಂತ ಹೇಳಿ ಇಡೀ ಭಾರತದಾದ್ಯಂತ ಡಂಗೂರ ಸಾರಿದ್ದು ಕೂಡ ಹೌದು. ಇಷ್ಟೆಲ್ಲ ನಡುವೆ ಅವರನ್ನ ಹಿಡಿದು ಸೆರೆಮನೆಗೆ ಹಾಕಿದ ಸಂದರ್ಭದಲ್ಲೂ ಕೂಡ ಅವರು ಎದೆಗಾರ ಕುಂದದೆ, ಏನು ಅವರ ನಿಲುವನ್ನ ಬದಲಾಯಿಸದೆ ಅಲ್ಲಿ ಸೆರೆಮನೆ ವಾಸ ಅನುಭವಿಸ್ತಾರಲ್ಲ, ಅದೊಂದು ರೀತಿ ಕ್ರೌರ್ಯ ಕೂಡ ಹೌದು. ಅವರ ಒಂದು ನಿಲುವಿಗಾಗಿ, ಅವರ ಒಂದು ಎದೆಗಾರಿಕೆಯನ್ನ ಕಂಡಂತಹ ಆ ಬ್ರಿಟಿಷರು ಮತ್ತು ಅವರ ಜೊತೆ ಇದ್ದಂತ ರಾಷ್ಟ್ರೀಯ ನಾಯಕರು ಅವರನ್ನ ಸೆರೆಮನೆ ವಾಸ 1 ವರ್ಷ ಅಲ್ಲ, 5 ವರ್ಷ ಅಲ್ಲ, ಸತತ 50 ವರ್ಷಗಳ ಕರಿನೀರ ಶಿಕ್ಷೆಯ ಸೆರೆವಾಸವನ್ನ ಅವರಿಗೆ ವಿಧಿಸಿದ್ದು ಒಂದು ರೀತಿಯ ಅವರಿಗೆ ಮಾಡಿದಂತ ಘೋರ ಅವಮಾನವೇ ಅಂತಾನೆ ಹೇಳ್ಬಹುದು. ಅವರು ಸೆರೆಮನೆಯಲ್ಲಿ ಇದ್ದುಕೊಂಡೇ ಆ ಸೆರೆಮನೆಯಲ್ಲಿ ಕಷ್ಟ ನೋವುಗಳನ್ನ ಅನುಭವಿಸುತ್ತಲೇ ಅಲ್ಲೇನೆ ಏನು ಸೆರೆಮನೆಯಲ್ಲಿ ಅವ್ರಿಗೇನು ಸೌಲಭ್ಯಗಳೇ ಇಲ್ಲದೆ ಇದ್ದ ಸಂದರ್ಭದಲ್ಲೂ ಕೂಡ ತಮಗ್ ಸಿಕ್ಕ ಒಂದು ಮೊಳೆಯನ್ನ ಬಳಸಿ ಗೋಡೆ ಮೇಲೆ ಕಾವ್ಯ ಕೆತ್ತುತ್ತಾ ಕಾವ್ಯ ರಚಿಸ್ತಾರಲ್ಲ, ಅದಂತೂ ಅಮೋಘ ಅಮೋಘ. ಅಷ್ಟು ತಾಳ್ಮೆ ಇಲ್ಲ, ಅಷ್ಟು ವಿನಮ್ರನಾಗಿದ್ದಂತಹ, ಅಷ್ಟು ತಾಳ್ಮೆಯನ್ನು ಉಳಿಸಿಕೊಂಡಂತಹ ಮಹಾನ್ ದೇಶಭಕ್ತ ನಾಯಕ ಅಂತಂದ್ರೆ ಅದು ವೀರ ಸಾವರ್ಕರ್. ವೀರ ಸಾವರ್ಕರ್ ಸ್ವತಂತ್ರ ಹೋರಾಟಗಾರ, ಅತ್ಯಂತ ಮುಂಚೂಣಿಯಲ್ಲಿದ್ದಂತಹ ರಾಜಕೀಯ ನೇತಾರ, ಅಷ್ಟೇ ಅಲ್ಲದೆ ಹಿಂದುತ್ವದ ಪಹರಿ, ಹಿಂದುತ್ವ ಅನ್ನೋ ಪರಿಕಲ್ಪನೆಯನ್ನ ಕೊಟ್ಟಿದ್ದೇ ಸಾವರ್ಕರ್ ಅವರು.
ಕೇವಲ ಇಷ್ಟು ಮಾತ್ರ ಅಲ್ಲ, ಅವರು ಪುಟ್ಟ ಬಾಲಕನಿಂದ ಕಡೆಯ ಗಳಿಗೆಯಲ್ಲೂ ಕೂಡ ರಾಷ್ಟ್ರೀಯ ಏಕತೆ, ನಮ್ಮ ಭಾರತದ ಪರಿಕಲ್ಪನೆ, ರಾಷ್ಟ್ರೀಯ ಗೌರವ, ರಾಷ್ಟ್ರೀಯ ಹಿತಾಸಕ್ತಿ ಇಷ್ಟು ಅಲ್ಲದೆ ಅವರು ಏನನ್ನೂ ಕೂಡ ಆಲೋಚನೆನೇ ಮಾಡಲಿಲ್ಲ. ತಮ್ಮ ಸ್ವಂತದ ಒಂದು ವೈಯಕ್ತಿಕ ಬದುಕದ ಬಗ್ಗೆ ಅವರು ಕಿಂಚಿತ್ತೂ ಕೂಡ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅಷ್ಟೊಂದು ಪುಣ್ಯ ಮಹಾತ್ಮ ಆತ. ನಮಗೆ ಈ ರೀತಿಯ ಒಂದು ಬಹುಮಾನವನ್ನು, ಈ ರೀತಿಯ ಒಂದು ಪ್ರಶಸ್ತಿಯನ್ನ, ಇವತ್ತಿನ ಪ್ರಶಸ್ತಿಯನ್ನ ಆಧುನಿಕ ಭಾರತದ ಮುಂಚೂಣಿಯ ರಾಜಕಾರಣಿಗೆ ಯಾರಾದ್ರು ಕೊಟ್ರೆ ಅದು ವೀರ ಸಾವರ್ಕರ್ಗೆ ಕೊಡಬೇಕು, ಅವರಿಗೆ ಸಲ್ಲುತ್ತೆ ಅದು. ಇಷ್ಟು ಕಠಿಣವಾಗಿ ಅವರ ತಪಸ್ಸು ಇದ್ದಿದ್ದ ಶಕ್ತಿ ಇತ್ತು. ರಾಷ್ಟ್ರೀಯ ಒಂದು ನಮ್ಮ ಭಾರತದ ಸ್ವತಂತ್ರಕ್ಕಾಗಿ ಅವರು ಸೆಣಸಾಡಿದ, ಅವರು ಪಟ್ಟಂತಹ ಕಷ್ಟಗಳು, ಆ ಸೆರೆಮನೆಯಲ್ಲೇ ಆ ಕಳೆದಂತಹ ದಿನಗಳು ಅಬ್ಬಬ್ಬ ಯಾರಿಗೂ ಬೇಡವೇ ಬೇಡ ಅನಿಸ್ಬಿಡುತ್ತೆ. ಅಷ್ಟು ಕಠೋರ ಇದರಲ್ಲೂ ಕೂಡ ಕಳೆದಂತ ಸಾವರ್ಕರನ್ನ ಇವತ್ತು ಸ್ವತಂತ್ರ ನಂತರ ಬಂದ ಸರ್ಕಾರ ಅವರಿಗೆ ಎಳ್ಳಷ್ಟು ಕೂಡ ಗೌರವನ್ನ ಸ್ವಲ್ಪ ಅರ್ಪಿಸುವುದಿಲ್ಲ, ಎಳ್ಳಷ್ಟು ಕೂಡ ಕಿಂಚಿತ್ತು ಗೌರವನ್ನ ಸಮರ್ಪಿಸುವುದಿಲ್ಲ. ಯಾಕೆ ಹೀಗಾಯ್ತು? ಯಾಕೆ ಹೀಗಾಯ್ತು? ಪ್ರತಿಯೊಬ್ಬ ಆದಿವಾಸಿ ಭಾರತೀಯನಿಗೆ ಮೂಡಬೇಕಾದಂತ ಪ್ರಶ್ನೆ ಇದು. ಸ್ವಾತಂತ್ರ್ಯ ಬಂದ ನಂತರ ನೆಹರು ಮತ್ತು ಗಾಂಧಿಯನ್ನೇ ವಿಭ್ರಮಿಸುವಂತಹ ನೆಪದಲ್ಲಿ ವೀರಾದಿ ವೀರ ಸಾವರ್ಕರ್ನ ಹೆಸರನ್ನು ಕೂಡ ಹೆಸರೇ ಇಲ್ಲದಂತೆ ನೇಪಥ್ಯಕ್ಕೆ ಸರಿಸಿದ್ರಲ್ಲ, ಯಾಕೆ? ಅವರೇನ್ ಮಾಡಿದ್ರು ಅನ್ನೋ ಪ್ರಶ್ನೆ ನಮ್ಮಂತ ಸಾಮಾನ್ಯ ಯುವಕರಲ್ಲಿ ಮೂಡುತ್ತೆ. ವೀರ ಸಾವರ್ಕರ್ ಹಿಂದುತ್ವದ ಪ್ರಹರಿ ಆಗಿದ್ರು ಅನ್ನೋ ಒಂದೇ ಕಾರಣಕ್ಕೆ, ಅವರು ಮುಸಲ್ಮಾನರನ್ನ ಓಲೈಸಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅವರನ್ನ ಮೂಲೆ ಗುಂಪು ಮಾಡಿದ್ದು ಎಷ್ಟಕ್ಕೆಷ್ಟು ಸರಿ ಅನ್ನೋ ಪ್ರಶ್ನೆ ನಮ್ಮಂತ ಸಾಮಾನ್ಯ ಜನರಲ್ಲಿ ಇದು ಉದ್ಭವಿಸುತ್ತೆ. ಸಾವರ್ಕರ್ ಅವರ ಸಂಪೂರ್ಣ ಇತಿಹಾಸ ಲಂಡನ್ನಿನ ಒಂದು ಇನ್ಸ್ಟಿಟ್ಯೂಟ್ ನಲ್ಲಿ ಇವತ್ತಿಗೂ ಕೂಡ ವಿರಾಜಮಾನವಾಗಿ ಅದು ಸಾವರ್ಕರ್ ಬಗ್ಗೆ ಅಧ್ಯಯನ ಮಾಡುವಂತವರಿಗೆ ಕೈಬೀಸಿ ಕರೀತಾ ಇದೆ. ಹಾಗೂ ಮತ್ತು ಅವರ ಅಂಡಮಾನಿನ ಆ ಜೈಲಿಗೆ ಹೋಗಿ ವೀಕ್ಷಣೆ ಮಾಡಿದಂತ ಪ್ರತಿಯೊಬ್ಬ ಭಾರತೀಯನಿಗೂ ಸಾವರ್ಕರ್ ಅವರ ಕಾವು ತಟ್ಟೆ ತಟ್ಟುತ್ತೆ. ಕಾವು ಸಾವರ್ಕರ್ ಅನ್ನೋ ಆ ಉಗ್ರ, ಆ ಒಂದು ಪ್ರತಾಪ, ಆ ಒಂದು ಸಾವರ್ಕರನ ಒಂದು ಚೈತನ್ಯದ ಶಕ್ತಿಯ ಸ್ವತಂತ್ರ ಹೋರಾಟಗಾರನ ಆ ಒಂದು ಜ್ವಾಲೆ ಹಚ್ಚೇ ಹಚ್ಚುತ್ತೆ. ಇಷ್ಟನ್ನ ಹೇಳ್ತಾ ಸಾವರ್ಕರ್ ಬಗ್ಗೆ ಯಾಕೆ ಸ್ವತಂತ್ರ ನಂತರ ಬಂದ ಸರ್ಕಾರ ಅವರನ್ನ ಮೂಲೆ ಗುಂಪು ಮಾಡಿದ್ದಲ್ಲದೆ ಇವತ್ತಿಗೂ ಕೂಡ ಸಾವರ್ಕರನ ಹೆಸರನ್ನ ಎತ್ತಿದ್ರೆ ಯಾಕೆ ಹೊಡಿತಾರೆ, ಬಡಿತಾರೆ, ಯಾಕೆ ಚಿತ್ರ ಹಿಂಸೆ ಕೊಡ್ತಾರೆ ಅನ್ನೋದೇ ನಮಗೆ ಯಕ್ಷ ಪ್ರಶ್ನೆ ಆಗಿ ಉಳಿದಿದೆ ಅಂತ ಹೇಳ್ತಾ ಈ ಒಂದು ಸಾವರ್ಕರ್ ಕುರಿತಾಗಿ ನಾಲ್ಕು ಮಾತನ್ನ ಆಡಿದ್ದೇನೆ. ಎಲ್ಲರಿಗೂ ನಮಸ್ಕಾರ.